ಇಲ್ಲೋಡಿಲ್ಲಿ ಏನಕ್ಕೆ ಡ್ರೆಸ್ ಹಾಕೊಂಡಿರೋದು ಹೇಳು.
ಸೈಲೆಂಟ್ ಆಗಿರೋ ಬೇಬ್. ಇನ್ನೊಂದು ಯಾವ ಕಲರ್ ಬೇಕು? ಅವ್ನು ಕೊಡಿದ್ದು ಅದು. ಸಪೋರ್ಟ್ ಮಾಡ್ತಾ ಇರ್ರಿ ನಿಮ್ಮ. ಅಷ್ಟೇ ತಾನೇ?
ಆಮೇಲೆ ಮುಂದಕ್ಕೆ ಆಮೇಲೆ ಏನಕ್ಕೆ?
ಅಷ್ಟೇ ತಾನೇ? ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ಅಷ್ಟೇ. ಅಷ್ಟೇ ನಾನು.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಸಂಜೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಮನೆ ಹತ್ರ ಅಂತೂ ಸಿಕ್ಕಾಪಟ್ಟೆ ಬರ್ಡ್ ಸೌಂಡ್ ಇರುತ್ತೆ. ನಂಗೆ ತುಂಬ ಇಷ್ಟ ಆಗುತ್ತೆ ಪರ್ಸ್ನಲಿ. ಅದು ದಿನೇ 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 ನಂಗೆ ತುಂಬಾ ಅಡ್ಜಸ್ಟ್ ಆಗಿಬಿಟ್ಟಿದೆ, ತುಂಬಾ ಇಷ್ಟ ಆಗುತ್ತೆ. ನಂಗೆ ಸಂಜೆ ಹೊತ್ತು ಆಚೆ ಬಂದು ಟೈಮ್ ಸ್ಪೆಂಡ್ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಎಷ್ಟು ಪಕ್ಷಿಗಳು ಕಿಚಿಪಿಚಿ ಅನ್ನತ್ತೆ ಅಂದರೆ ಯಾರಿಗೆಲ್ಲ ಸಿಗುತ್ತೆ ಹೇಳಿ ನೋಡೋಣ ಈ ಭಾಗ್ಯ. ಈ ಥರ ಬರ್ಡ್ ಸೌಂಡ್ ಕೇಳೋಕ್ಕಂತಲೇ ಮ್ಯೂಸಿಯಮ್ಸ್ಗೆ ಹೋಗ್ತಾರೆ, ಹೇಗೆ ಈ ಥರ ಎಲ್ಲ ಹೋಗ್ತಾರಲ್ವ, ಪಕ್ಷಿಗಳನ್ನ ತಂದು ಮನೇಲಿ ಇಟ್ಕೋತಾರೆ, ಚೆನ್ನಾಗಿರತ್ತೆ ಅದು ಕಿಚಿಪಿಚಿ ಕೇಳೋಕ್ಕೆ ಅಂತ ಹೇಳಿ. ಬಟ್ ಆದರೆ ನಾನಂತೂ ತುಂಬ ಲಕ್ಕಿಯೆಸ್ಟ್ ಅನ್ಕೋತೀನಿ ಈ ಬ್ಯೂಟಿಫುಲ್ ನೇಚರಲ್ಲಿ ಇರೋದು. ನಂಗೆ ತುಂಬ ಪೀಸ್ಫುಲ್ ಅಂತ ಅನಿಸುತ್ತೆ. ಆಮೇಲೆ ಈ ಥರ ಊರ ಮಧ್ಯೆ ಬಂದಾಗ ಗಿಜಿ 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 ಅನಿಸುತ್ತೆ ಇವಾಗ. ಆದರೆ ಅದೊಂಥರ ತುಂಬ ತುಂಬ ಪ್ಲೆಸೆಂಟಾಗಿ, ತುಂಬ ಪೀಸಾಗಿ, ಕಾಮಾಗಿ ತುಂಬ ಚೆನ್ನಾಗಿ ಅನಿಸುತ್ತೆ ನನಗೆ. ನೀವು ಯಾರೆಲ್ಲ ಈ ಥರ ಸೈಲೆಂಟ್ ಏರಿಯಾದಲ್ಲಿ ಇರೋಕ್ಕೆ ಇಷ್ಟಪಡ್ತೀರಾ ಆ್ಯಂಡ್ ಬರ್ಡ್ಸ್ ಲವರ್ ಯಾರಿದ್ದೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ, ಓಕೆ? ಏನಕ್ಕೆ ಡ್ರೆಸ್ ಹಾಕೊಂಡಿರೋದು ಇವಾಗ? ಏನಕ್ಕೆ ಇವಾಗ ಡ್ರೆಸ್ ಹಾಕೊಂಡಿರೋದು? ಇಲ್ಲೋಡಿಲ್ಲಿ ಏನಕ್ಕೆ ಡ್ರೆಸ್ ಹಾಕೊಂಡಿರೋದು ಹೇಳು. ಏನಕ್ಕೆ ಶುಕಿ?
Happy birthday,
ಶುಕಿ ಬರ್ಡೇ ಅಂತ ನೋಡು ಅಕ್ಕ ಹೇಳ್ತಾಳೆ. ಏನಕ್ಕೆ ಹಾಕೊಂಡಿರೋದು ಈ ಡ್ರೆಸ್ಸು? ಯಾರು ಮ್ಯಾಮ್ ಬೈತಾರಾ?
ಎಲ್ಲ happy birthday ಜೊತೆ.
ಏನಕ್ಕೆ ma'am ma'am ಮ್ಯಾಮ್ ಏನಕ್ಕೆ ಬೈತಾರೆ ನಿನ್ನ? ಆ್ಯಕ್ಚುಲಿ ಇವೆರಡು ಕಾಂಬಿನೇಷನ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ರೊಟ್ಟಿ ವಿತ್ ಕಾಫಿ. ಯಾಕೋ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿತ್ತು, ಹಾಗಾಗಿ ಒಂದು ರೊಟ್ಟಿ ಮಾಡಿಕೊಂಡು ಆಹಾ. ನೆಕ್ಸ್ಟ್ ಡೇ ನಾನು ಹಂಗೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಮ್ಮ ಮಮ್ಮಿ ಮನೆಗೆ ಹೋಗೋಣ ಅಂತ ಪ್ಲ್ಯಾನ್ ಇತ್ತು. ತುಂಬ ದಿವಸ ಆಗಿತ್ತು, ಹೋಗಿರಲಿಲ್ಲ ನಾನು. ಒನ್ ವೀಕ್ ಅರೌಂಡ್ ಆಗಿಬಿಟ್ಟಿತ್ತು. ಅದಕ್ಕೆ ಸರಿ ಹೋಗ್ಬಿಟ್ಟು ಬರೋಣ ಅಂಥೇಳಿ ಸ್ವಲ್ಪ ಕೆಲಸ ಆದಮೇಲೆ ಹೋಗಿದ್ದೆ. ಏನು ಅಂತಂದರೆ ಕಾಳು ಹೊಡಿಬೇಕಾಗಿತ್ತು. ಅವರೇ ಕಾಳು ಬರುತ್ತಲ್ಲ, ಒಣಗಿರೋ ಕಾಳು, ಅವರೇ ಬೇಳೆ ಮಾಡ್ಕೊಳ್ಳೋಕ್ಕೆ ಕಲ್ಲಲ್ಲಿ ನಾನು ಈಗಾಗಲೇ ಒಂದು ಸತಿ ಒಡೆದಿದ್ದೆ. ಅದೇ ಥರ ಈ ಕಾಳನ್ನು ಒಡ್ಕೊಂಬರೋಣ ಅಂಥೇಳಿ ಹೋಗಿದ್ದೆ.
ನಾನು ವ್ಲಾಗ್ ಮಾಡಬೇಕು.
ಹಿಂಗೇನೇ ಪ್ರಾಬ್ಲಮ್? ನಿನ್ನ ಪಾಡಕ್ಕೆ ನೀನು ಮಾಡು, ನನ್ನ ಪಾಡಕ್ಕೆ ನಾನು ಮಾಡ್ತೀನಿ.
ಸೇಮ್ ಸೇಮ್ ಇರ್ತೈತೆ.
Same same but plan, no money no honey. ನಮ್ಮ ಮಗು ನಾನು ಬಂದಿದ್ದೀನಿ ಅಂತ ನಾವು ಪನ್ನೀರ್ ರೋಲ್ ಎಲ್ಲ ಮಾಡಿಕೊಟ್ಟು ಮಾಡ್ತಾ ಇದ್ದಾಳೆ. ಬಂಗಾರಿ ಬಂಗಾರಿ,
ಹಾ
ಹಾಂ ಮಾತಾಡ ಬಂಗಾರಿ.
ಹ್ಮ್ ಅಷ್ಟೇ ಮಾಡ್ಕೊಡ್ತಾ ಇದ್ದೀನಿ. ಪಾಪ ಅವಳು ತಿಂದು ನಾನ್ ವೆಜ್ ತಿಂತಾ ಇಲ್ಲ, ಅದಕ್ಕಾಗಿ ಇದನ್ನು ತಿನ್ನಲಿ ಅಂದ್ಬಿಟ್ಟು ಮಾಡಿಕೊಡ್ತಾ ಇದ್ದೀವಿ ಗೈಸ್.
ಹ್ಞೂ ಹ್ಞೂ ಹ್ಞೂ
ಇವಳು ಇದನ್ನ ನೆಕ್ಸ್ಟ್ ವರ್ಷ ಹಾಕ್ತಾಳೆ ವಿಡಿಯೋ, ನೀವೆಲ್ಲ ನೋಡ್ಕೊಂಬಿಡಿ. ಆಲ್ರೆಡಿ ನನ್ನ ವ್ಲಾಗಲ್ಲಿ ಬರುತ್ತೆ.
ಏ ನಾಟಕಗಳ ಮುಚ್ಚು.
ಸೊ ರೆಸಿಪಿ ರೆಸಿಪಿನೆಲ್ಲ ಶೇರ್ ಮಾಡ್ತೀನಿ. ಇವಳು ನೆಕ್ಸ್ಟ್ ವರ್ಷ ಹಾಕ್ತಾಳೆ ವಿಡಿಯೋನ.
ಹ್ಞೂ ನಾನು ರೆಸಿಪಿ ಏನು ಹಾಕಲ್ಲ, ತಿನ್ನೋದು ಮಾತ್ರ ತೋರಿಸ್ತೀನಿ ಅಷ್ಟೆ.
ರೆಸಿಪಿ ಎಲ್ಲ ನನ್ನ ವೀಡಿಯೋಸಲ್ಲಿ ಬರುತ್ತೆ.
ಏನೇ ಗೇಲಿ ಮಾಡ್ತಾ ಇದೀಯಾ ನಾನು ಹಾಕಲ್ಲ ವೀಡಿಯೋ ಅಂತ?
ಆಫ್ಕೋರ್ಸ್
ಏನು ಮಾಡೋದು, ನಂಗೆ ಟೈಮ್ ಇರಲ್ಲ. ಹೇಳು, ನನ್ನ ನನ್ನ ಕೆಲಸ ನಿಂಗಿರ್ತದೆ.
ಅವಳು ಪಾಪ ಕೆಲಸ ಎಲ್ಲ ಮಾಡಿಕೊಂಡು ಸಮ್ಟೈಮ್ಸ್ ಮಧ್ಯಾಹ್ನ ಹೊತ್ತು ಫ್ರೀಯಾಗಿರ್ತಾಳೆ, ಎಡಿಟ್ ಮಾಡಿ ಹಾಕ್ಬೋದು.
ಹಾಂ ಹೇಳು, ಅದನ್ನ ಹೇಳ್ಬೇಡ ನೀನು.
ಬಟ್ ಅವಳು ರೆಸ್ಟ್ ಮಾಡಬೇಕು ಅಂದ್ಬಿಟ್ಟು ಹಾಕಲ್ಲ ಅಷ್ಟೇ.
ಹ್ಞೂ ಅಷ್ಟೆ. ಇಂದ ಪನ್ನೀರ್ ರೋಲ್ ಊಟನೇ ಇದು
ನಂಗೆ ಮೊದಲು ಊಟ ಕೊಡು. ನಂಗಿದ್ದು ಬೇಡ.
ನಿಜವಾಗಿರ ಚೆನ್ನಾಗೈತಾ? ಚೆನ್ನಾಯ್ತಾ?
ಹ್ಞೂ, ಚೆನ್ನಾಗೈತೆ. ಮಾಮೂಲಿ ಸೂಪರ್ ಆಗೈತೆ ಹೋಗು.
ಅಂಗಡಿಗಿಂತ ಸಕ್ಕತ್ತಾಗೈತಾ?
ಫ್ರೆಶ್ ಆಗೈತಲ್ಲ ಅದು.
ಹ್ಞೂ ತಿಡಿ ತಿಡಿ ಇನ್ನೊಂದು ಬಂದೆ.
ನಂಗೊಂದೇ ಸಾಕು.
ಯಾಕ?
ರೈಸ್ ಏನಿಲ್ಲ, ನಾನು ರೈಸ್ ತಿನ್ನೋಕೆ ಬಂದಿದ್ದು. ಇಂಥವೆಲ್ಲ ನಿನಗೆ ಚಂದ, ನಮ್ಕಲ್ಲ.
ನೋಡ್ರಿ ಗೈಸ್ ಏನು ಮಾಡ್ತಾನೆ ನಾಟಕಗಳು. ಚೆನ್ನಾಗಿಲ್ಲ ಮರ.
ಸೂಪರ್.
ಸೂಪರ್, ಸಖತ್ ಟೇಸ್ಟಿಯಾಗಿದೆ. ಹಾ
ಪ್ಲೀಸ್ ಬಾರೆ.
ಬರಲೇ ಬರಲೇ. ಹಿಂದೆ ಇದು ಎತ್ಕೊಂಡು ನಡಿ, ನಾನು ಮೂಟೆ ಎತ್ಕೊಂಬತ್ತೀನಿ. ದಾಸಿ ಯಾವ್ದೈತೆ ಅಂತ ಥೂ. ಇಷ್ಟು ಕಾಳು ಹೊಡಿಬೇಕು ಇವಾಗ.
ಯಾವ್ದು ಚೆನ್ನಾಗಿರೋ
ಹ್ಞೂ, ಕೊಟ್ಟವ್ರೆ. ಚೆನ್ನಾಗಿರೋ ತಕೊಂಡೆ.
ಚಿನ್ನಿ ಚಿನ್ನಿ, ಅಲ್ಲಾಡ್ಸ್ಬಿಡಕ್ಕ, ಅಲ್ಲಾಡ್ಸ್ಬಿಡ, ಸೈಲೆಂಟಾಗಿರು. ಅಲ್ಲಾಡ್ಸ್ಬಿಡ, ಸೈಲೆಂಟಾಗಿರು ಬೇಬ್. ಇನ್ನೊಂದು ಯಾವ ಕಲರ್ ಬೇಕು? ಅವ್ನು ಕುಡಿದದು.
ನಂಗೆ ಯಾವತ್ತನ ಹಾಕಿದ್ಯಾ?
ನಿನ್ನ ಕೈಗಳವೇ ಹಾಕ. ನನ್ನ ಮಗಕ್ಕೆ ನಾನು ಹಾಕೊಂಡೆ, ಅವಳ ಅಕ್ಕ ಮಗು ಹಾಕೊಂಡಲ್ಲ.
ಅವಳ ಕೈಲೇನಾಗೈತೆ? ಆ್ಯಂಡ್ ಏನಕ್ಕೆ ಇವಾಗ ವೀಡಿಯೋ ಮಾಡೋಕ್ಕೆ ನಾವಿಬ್ಬರು ಕೂತ್ಕೊಂಡಿದ್ದೀರಿ, ಹೇಮಂತ್ ಅವರು ಏನಕ್ಕೆ ಬಂದಿದ್ದಾರೆ ಅಂತಂದರೆ ಒಂದು ಸ್ಮಾಲ್ ಡಿಸ್ಕಷನ್ ಮಾಡೋಣ ಅಂತ ಹೇಳಿ ನಿಮ್ಮ ಜೊತೆ, ಒಂದು ಕ್ಲಾರಿಟಿಗೋಸ್ಕರ ಅಷ್ಟೇನೆ. ನನ್ನ ಚಾನಲಲ್ಲಿ ಕಂಟಿನ್ಯೂಸ್ ಆಗಿ ವೀಡಿಯೋ ಮಾಡೋಕ್ಕೆ ಒಂದು ಕ್ವೆಶ್ಚನ್ ಮಾರ್ಕ್ ಥರ ಆಗ್ಬಿಟ್ಟಿದೆ ನನಗೆ. ಏನಕ್ಕೆ ಅಂತಂದರೆ ಮೇಂಟೆನೆನ್ಸ್ ಸ್ವಲ್ಪ ಟೈಮ್ ಸ್ವಲ್ಪ ಡಿಲೇ ಆಗ್ತಿರೋದ್ರಿಂದ ಕೆಲಸ, ಮಗು ಎಲ್ಲನೂ ಕೂಡ ಫುಲ್ ಹಿಂಗೆ ಟೈಟ್ ಥರ ಫೀಲ್ ಆಗ್ತಿದೆ ನನಗೆ. ನನ್ನದೇ ಪೀಸ್ಫುಲ್ ಮೈಂಡೇ ಇಲ್ಲ ನನಗೆ, ಆ ಥರ ಆಗ್ಬಿಟ್ಟಿತ್ತು. ಹಾಗಾಗಿ ನಾನು ವೀಡಿಯೋಸ್ನ ಡಿಲೇ ಮಾಡಿ ಹಾಕ್ತಾಯಿದ್ದೆ ಅಷ್ಟೇನೆ. ಅದಕ್ಕೆ ಇವರಂತೂ ಡೈಲಿ ಬೈಯೋದು ಬೈಯೋದು, ಜನ ನಿನ್ನ ಮರ್ತೇ ಹೋಗ್ತಾರೆ, ಹಂಗೆ ಹಿಂಗೆ ಹಾಂಗೆ. ಸಾಯಂಕಾಲ ಬಂದಿದ ತಕ್ಷಣ ಫುಲ್ಲು ಬೈತಾಯಿದ್ರು. ಆ್ಯಂಡ್ ಫೋನ್ ಮಾಡಿದ್ರೆ ಹಲೋ ಏನು ಮಾಡ್ತಾಯಿದ್ಯಾ ಅಂತ ಫೋನ್ ಮಾಡ್ತಾರೆ. ಹ್ಞೂ ಕೂತ್ಕೊಂಡಿದ್ದೀನಿ ಮಲ್ಕೊಂಡು, ಅದೇ ವೀಡಿಯೋ ಹಾಕಿಲ್ಲ ಹಂಗೆ ಹೇಳ್ತಾರೆ ಯಾವಾಗಲೂ. ನಾನು ಸರಿ ಆಯಿತು, ನಂಗೆ ಗೊತ್ತು ಏನು, ನಾನು ನಾನಿಂಗೆ ನನಗೆ ಒಂದೊಂದು ಸತಿ ಗೊತ್ತಾಗ್ಬಿಡುತ್ತೆ, ಹಲೋ ಏನು ವೀಡಿಯೋನಾ, ಹ್ಞೂ ಮಾಡ್ತಾಯಿದ್ದೀನಿ, ಒಂದು ಸ್ವಲ್ಪ ಹೊತ್ತು ಇರು ಅಂತ ಹೇಳ್ತೀನಿ. ಹಂಗಾಗ್ಬಿಟ್ಟಿದೆ ಇವಾಗಂತೂ. ಮುಂಚೆ ಥರ ಕನ್ಸಿಸ್ಟೆನ್ಸಿನೂ ಬರ್ತಾಯಿಲ್ಲ. ಆ್ಯಂಡ್ ಪ್ರಮೋಷನ್ ವೀಡಿಯೋಸೇ ಆಯಿತು, ಪ್ರಮೋಷನ್ ವೀಡಿಯೋಸೇ ಆಯಿತು, ವ್ಲಾಗ್ಸನ್ನು ಮಾಡಿ, ನಿಮ್ಮ ವ್ಲಾಗ್ಸ್ ಇಷ್ಟ ಆಗುತ್ತೆ, ನ್ಯಾಚುರಲಾಗಿ ಮಾತಾಡ್ತೀರಾ, ಚೆನ್ನಾಗಿ ಮಾತಾಡ್ತೀರಾ, ಬಟ್ ಆದರೆ ವ್ಲಾಗ್ಸ್ನ ಕಂಟಿನ್ಯೂಸ್ ಆಗಿ ಹಾಕಿ ನಾವು ವೇಟ್ ಮಾಡ್ತಿರ್ತೀವಿ ಅಂತೆಲ್ಲ ಹೇಳ್ತಿರ್ತೀರ, ತುಂಬಾ ಕಮೆಂಟ್ಸ್ ಬರ್ತಿರುತ್ತೆ. ಹಾಗಾಗಿ ಇವತ್ತು ಆ ಪ್ರಶ್ನೆನ ನಿಮ್ಮ ಜೊತೆನೇ ಕೇಳೋಣ ಅಂತ ಹೇಳಿ ಹೇಳಿದ್ರು. ಹಾಗಾಗಿ ಇವಾಗ ವಿಡಿಯೋ ಮಾಡ್ತಾ ಇದ್ದೀವಿ. ಹಾಂ ಕೇಳಿ, ಮಾತಾಡು.
ಅದೇ ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕೋ ಅದೆಲ್ಲ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಅದೇ ಥರ ನಾವು ವೀಡಿಯೋಸ್ ಮಾಡೋಕೆ ಇದ್ದೀರಿ.
ಹ್ಞೂ ನನ್ನ ನನ್ನದೇ ಸೆಪ್ರೇಟ್ ಇಂಡಿವಿಜುವಲ್ ವೀಡಿಯೋ ಆಗಿರಲಿ, ಅಥವಾ ನಾವಿಬ್ಬರು ಸೇರಿ ಏನಾದರೂ ಚಾಲೆಂಜಸ್ ವೀಡಿಯೋ ಮಾಡಿ ಅಂತ ಹೇಳ್ತಾರೆ.
ನಮ್ಮ ಥರದೇ ಆಗಿರಲಿ ಯಾವ್ದಾದ್ರು. ಹ್ಞೂ
ಹ್ಞೂ ಚಾಲೆಂಜಸ್ ಅಂದರೆ ಯಾವ ಥರ ಚಾಲೆಂಜ್ ಬೇಕು ನಿಮಗೆ?
ಹ್ಞೂ
ಫುಡ್ ಚಾಲೆಂಜ್ ಬೇಕಾ, ಅಥವಾ ಏನಾದರೂ ಸರ್ಪ್ರೈಸಿಂಗ್ ಥರ ಚಾಲೆಂಜಸ್ ಬೇಕಾ, ಇನ್ನೇನು ಥರ ಏನಾದರೂ ಈ ಥರ ಏನು ನಾವಿಬ್ಬರು ಸೇರಿ ಯಾವ ಥರ ಚಾಲೆಂಜಸ್ ಮಾಡಿದ್ರೆ ನಿಮ್ಗೆ ಇಷ್ಟ ಆಗುತ್ತೆ, ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ನಮ್ಮ ಹತ್ರದಿಂದ ಅಂತ ಹೇಳಿಬಿಟ್ಟು ನಮಗೂ ಒಂದು ಐಡಿಯಾ ಸಿಗುತ್ತಲ್ಲ. ಈ ಥರ ಕ್ಯೂ ಎನ್ ಎ ಥರ ಮಾಡಿ ಜಾಸ್ತಿ ದಿವಸ ಆಯಿತು, ಅದನ್ನೂ ಹೇಳ್ತಿದ್ರು. ಇವಾಗ ಏನೂ ಮಾತಾಡ್ತಾ ಇಲ್ಲ, ಸೈಲೆಂಟಾಗಿ ಕೂತ್ಕೊಂಡಿದ್ದಾರೆ ಅಷ್ಟೇ. ನಿಮಗೆ ನಾನಿವಾಗ ಮಾತಾಡ್ತಾ ಇರೋದು ನೋಡ್ತಾ ಇದ್ರೆ ಬಾಯ್ ಬಡಕಿ ಇವಳು ಅಂತ ಅನ್ನಿಸುತ್ತೆ, ಬಟ್ ಆದರೆ ಇವರು ಮಾತಾಡ್ತಾರೆ.
ಅದೇ ಮಗು ಇರೋದ್ರಿಂದ ನಾವು ಅವಳಿಗೂ ಅಷ್ಟೇ ಸ್ವಲ್ಪ ಇದಾಗ್ತಾ ಇದೆ, ವೀಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ. ನಾವು ಅದನ್ನ ಅರ್ಥ ಮಾಡ್ಕೊಬೇಕು.
ಅದರಿಂದ ಇವಾಗ ನಿಮ್ಗೆ ಯಾವ್ದು ನಾನು ಫ್ರೀ ಮಾಡಿಕೊಂಡು ಎಲ್ಲ ವಿಡಿಯೋ ನಾನೇ ಮಾಡಿಸಿ ಅವಳ ಕೈಯಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀರಿ. ಅದ್ರಿಗೆ ಒಂದು ಕ್ಲಾರಿಟಿ ಕೊಡಬೇಕು ಅಂತ ನಾವು ಬಂದಿದ್ದೀರಿ ಇಲ್ಲಿ ಹೇಳಕ್ಕೆ.
ಹ್ಞೂ, ಅರ್ಥ ಆಯ್ತಾ ಹೇಳಿದ್ರಾಗ?
ಹ್ಞೂ ಹ್ಞೂ
ಹಾಂ ಸರಿ. ಹ್ಞೂ
ಇದೇ ತಾನೇ ಇದೇ ತಾನೇ ಮಾತಾಡಿದ್ದು, ಮತ್ತೆ ಅದನ್ನೇ ಹೇಳು.
ಹಾಂ, ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕ್ಬೇಕಂದ್ರೆ ಏನು ವೀಡಿಯೋ ಮಾಡಬೇಕು, ಯಾವ ಥರ ವೀಡಿಯೋಸ್ ಬೇಕು ನಿಮಗೆ?
ಕಂಟಿನ್ಯೂಸ್ಲಿ ಆಗಬೇಕು. ಹ್ಞೂ ಅದು ಕಮೆಂಟಲ್ಲಿ ನೀವು ಹಾಕ್ರಿ.
ಮೇಕಪ್ ವೀಡಿಯೋಸ್ ಬೇಕಾ ಅಥವಾ ಚಾಲೆಂಜಸ್ ವೀಡಿಯೋಸ್ ಬೇಕಾ, ಅಥವಾ ಏನೇ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತ ಒಂದು ಕ್ಯೂ ಎನ್ ಎ ಸೆಷನ್ ಥರನೇ ಅನ್ ಅಂದ್ಕೊಳ್ಳಿ. ನಮ್ಮ ಕ್ವೆಶನ್ ಬಂದು ಯಾವ ಥರ ವೀಡಿಯೋಸ್ ಮಾಡಬೇಕು ಅನ್ನೋದೇ ನಮ್ಮ ಕ್ವೆಶನು.
ಹ್ಞೂ
ನಿಮ್ಮ ಉತ್ತರಗಳನ್ನ ನಮಗೆ ಇದೇ ವಿಡಿಯೋ ಕಾಮೆಂಟ್ ಸೆಷನಲ್ಲಿ ಹೇಳಿ. ಆ್ಯಂಡ್ ನಾನು ಒಂದೊಂದಾಗಿ ಪ್ಲ್ಯಾನ್ ಮಾಡ್ತಾ ವೀಡಿಯೋಸ್ನ ಮಾಡ್ತೀವಿ. ಅಷ್ಟೇ ತಾನೇ ಹೇಳಬೇಕಾಗಿರುತ್ತೆ.
ಹೌದು,
ಹ್ಞೂ, ಅಷ್ಟೇ ವಿಷಯ. ಮಾತಾಡು, ಆಮೇಲೆ ನಾನೇ ಮಾತಾಡ್ತಾ ಇದ್ದೀನಿ ಅನ್ಕೊಂಡ್ಬಿಡ್ತಾರೆ.
ಈಗ ಮಾತಾಡಿದ್ದಾಯ್ತಲ್ಲ, ನಾನು ಅಷ್ಟೇ ಮಾತಾಡಿದ್ದು, ಇನ್ನೆಷ್ಟು ಮಾತಾಡೋಕ್ಕಾಗ್ತದೆ? ಹ್ಞೂ
ಏನೋ ಮಾತಾಡ್ಬಿಡ್ತೀನಿ ನಾನು.
ಹ್ಞೂ
ಹಾಂ, ನಾನು ವೀಡಿಯೋ ಮಾಡೆ ವೀಡಿಯೋ ಮಾಡೆ ಅಂದರೆ ಮಾತಾಡು ಅವಾಗ.
ಇನ್ನೆಷ್ಟು ಟಾಪಿಕ್ ಇಲ್ಲ ಅಂತಂದರೆ ಇನ್ನೆಷ್ಟು ಮಾತಾಡೋಕ್ಕಾಗುತ್ತೆ? ಮಾತಾಡಿದ್ದೆಲ್ಲ ಆಯ್ತಲ್ಲ.
ಹಾಂ
ಡೈಲಿ ಇನ್ಮೇಲೆ ಬರ್ತಾ ಇರುತ್ತೆ ವೀಡಿಯೋಸ್ಗಳು, ನೀವು ನೋಡ್ತಾ ಇದ್ರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ.
ಹ್ಞೂ ಅಷ್ಟೆ. ಓಕೆ, ಇಷ್ಟನ್ನ ಹೇಳಬೇಕಿತ್ತು, ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ ನಾನು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ ಆ್ಯಂಡ್ ಕಾಮೆಂಟನ್ನ ಮಾಡೋದನ್ನು ಮರಿಬೇಡಿ. ನಿಮ್ಗೆ ಏನೆಲ್ಲ ಎಕ್ಸ್ಪೆಕ್ಟೇಷನ್ ಇದೆಯೋ, ಏನೆಲ್ಲ ಥರ ವೀಡಿಯೋಸ್ ಬೇಕಾಗುತ್ತೋ ನೀವು ಖಂಡಿತ ನನಗೆ ಕಾಮೆಂಟ್ ಸೆಷನಲ್ಲಿ ಹೇಳ್ಬೋದು. ನಾನು ಪ್ರತಿಯೊಂದು ಕಾಮೆಂಟ್ಸನ್ನು ಓದ್ತೀನಿ ಫಾರ್ ಶ್ಯೂರ್. ನಾನಲ್ಲದೆ ಇವರಾದರೂ ಓದ್ತಾರೆ, ಇವರಾದರೆ ನಾನಾದರೂ ಓದ್ತೀನಿ. ಇಬ್ಬರ ಇಬ್ಬರೂ ಮೇಂಟೈನ್ ಮಾಡ್ತೀವಿ.
ನಾನು ಓದಿ ಅವ್ಳಿಗೆ ಹೇಳಿ ಹೇಳ್ತೀನಿ ನಾನು, ಈ ಥರ ಮೆಸೇಜ್ ಮಾಡೋರು ಈ ಥರ ಅಂತ.
ಹ್ಞೂ, ನಡೀತಾ ಇದೆ ನೋಡು ನೋಡು ಅಂತ ಹೇಳ್ತಿರ್ತಾರೆ. ಹಾಗಂತ ನಾನೇನು ಕೇರ್ಲೆಸ್ ಅಂತಲ್ಲ, ನನ್ನ ಕೆಲಸದಲ್ಲಿ ನಾನು ಬ್ಯುಸಿ ಇದ್ದವಾಗ ನಾನು ನೋಡಿರಲ್ಲ, ಅಥವಾ ನಾನು ನನಗೆ ಎಲ್ಲ ಕೆಲಸ ಎಲ್ಲ ಮಾಡಿಬಿಟ್ಟು ಬಂದು ಇದನ್ನು ನೋಡ್ಬೇಕಂತಂದ್ರೆ ನಂಗೆ ಇಷ್ಟನೇ ಆಗಲ್ಲ.
ಹ್ಞೂ ಬ್ಯುಸಿ ಇದ್ದರೆ
ನನಗೂ ಒಂದು ಸ್ವಲ್ಪ ರಿಲ್ಯಾಕ್ಸ್ ಬೇಕು ಅಂತ ಅನಿಸುತ್ತೆ. ಹಾಗಾಗ್ಬಿಟ್ಟಿತ್ತು ಅಷ್ಟೇನೆ. ಆದಷ್ಟು ನನ್ನ ಮೈಂಡನ್ನು ಫ್ರೀಯಾಗಿ ಇಟ್ಕೊಂಡು ಎಲ್ಲ ಕೆಲಸನೂ ಸ್ವಲ್ಪ
ಅದೇ ಮಗು ಮಗು ಮಲಗದ ಮೇಲೆ ನಾವು ಫೋನ್ ಎತ್ಕೊಂಡು ಯೂಸ್ ಮಾಡೋದು, ಮಾಡ್ತಾ ಇರೋದು, ಎಡಿಟ್ ಮಾಡೋದು ಎಲ್ಲ. ಮಗು ಮುನ್ ಮಗು ಮಗು ಮುಂದೆ ಎಡಿಟ್ ಮಾಡ್ತಾಯಿದ್ರೆ, ಫೋನ್ ನೋಡ್ತಾಯಿದ್ರೆ ಅವಳಿಗೂ ಅದೇ ಅಭ್ಯಾಸ ಆಗೋತದೆ ಫೋನು.
ಸ್ವಲ್ಪ ಟೈಮ್ಸ್
ಇವಾಗ ಅವಳು ಅದೇ ಇದು ಕೇಳ್ತಾವಳೆ.
ಎಲ್ಲ ಕೇಳ್ತಾಳೆ, ಎಲ್ಲ ಮಾತಾಡ್ತಾಳೆ, ಎಲ್ಲ ಅರ್ಥ ಆಗುತ್ತೆ.
ಅದ್ರಗೋಸ್ಕರ ಸ್ವಲ್ಪ ಅವಳು ಮಲಗಿದ ಮೇಲೆ ನಾವು ಎಡಿಟ್ ಮಾಡೋದು ಎಲ್ಲ ಮಾಡೋದು, ಅಪ್ಲೋಡ್ ಮಾಡೋದು ಮಾಡ್ತಾಯಿದ್ವಿ ಅಷ್ಟೇ.
ಏನೇನೋ ಮಾಡ್ತಾ ಇದ್ದೀವಿ.
ಅವಳು ಒಂದು ಇನ್ನೊಂದು ವರ್ಷ ಹುಡುಗ ಬುದ್ಧಿ ಬಂದಮೇಲೆ, ಅವಳು ಸ್ಕೂಲ್ಗೆ ಹೋದ್ಮೇಲೆ ನಮಗೂ ಸ್ವಲ್ಪ
ಹ್ಞೂ, ಸ್ವಲ್ಪ ಟೈಮ್ ಸಿಗುತ್ತೆ ನನಗೂ, ಮಧ್ಯಾಹ್ನ ತನಕ ಟೈಮ್ ಸಿಗುತ್ತೆ, ಅವಾಗ ಮೇಂಟೈನ್ ಮಾಡ್ಬೋದು.
ಹಾಂ ಆವಾಗ ಮಾಡ್ಬೋದು. ಅದರಿಂದ ಅಷ್ಟೇ. ಇಲ್ಲ ಅಂತಂದರೆ ಅದು ರೀಲ್ಸು ಎಲ್ಲ ನಾವು ಮಾಡೋದು ಮಾಡ್ತಾಯಿದ್ರಿ ಅಲ್ಲ.
ನಂಗೆ ಮೇಕಪ್ಪು ಇದು ಅದು ಎಲ್ಲ ಫುಲ್ಲು ಮಿಕ್ಸ್ ಆಗಿಬಿಟ್ಟಿದೆ ನಂಗೆ.
ಇದು ಎಲ್ಲ ಹ್ಯಾಂಡಲ್ ಮಾಡೋಕ್ಕಾಗ್ತಾಯಿಲ್ಲ ಅಷ್ಟೇ.
ಹಂಗಾಗಿ ಹ್ಞೂ ಡಿಲೇ.
ಅವಳಿಗೂ ಸ್ವಲ್ಪ ತೊಂದರೆ ಆಗ್ತಾಯಿದೆ, ಅದು ಬೇರೆ.
ನನಗೆ ನನಗೆ ಸ್ವಲ್ಪ ಶಾಂತವಾಗಿರಬೇಕು.
ನಾವು ಎಲ್ಲ
ಅದರಲ್ಲಿ ನನಗೆ ತಲೆನೋವು, ಈ ಈ ಥರ ಫುಲ್ಲು ಹಿಂದ್ರಿಂದ ಒಂದು ಬ್ಯಾಕ್ ಟು ಬ್ಯಾಕ್ ಏನಾದರೂ ಒಂದು ಆಗ್ತಾನೆ ಇತ್ತು, ಹಾಗಾಗಿ ಡಿಲೇ ಆಯಿತು ಅಷ್ಟೇ.
ಇಲ್ಲಿ ಕೆಲಸಗಳು ಜಾಸ್ತಿ ಅಲ್ಲ ಅದಕ್ಕೆ.
ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಕಾಮೆಂಟ್ ಮಾಡೋದನ್ನು ಮರಿಬೇಡಿ, ಯಾರಿಗೆಲ್ಲ ಯಾವ ಥರ ವೀಡಿಯೋಸ್ ಬೇಕು ಅಂತ ಹೇಳಿ.
ಏ, ನಾನು ಆಕಳಿಸಿದ್ದೀನಿ ಮನೇಲಿ,
ನಾನು ಇವಾಗ ಎಡಿಟ್ ಮಾಡೋಕ್ಕಾಗಲ್ಲ ಅದನ್ನ.
ಆಕಳಿಸ್ಬಿಟ್ಟಿದ್ದೀನಿ ನಾನು.
ಸರಿ, ಸುಮ್ಮನೆ ಕುತ್ಕೊ ಒಂದು ಸ್ವಲ್ಪ ಹೊತ್ತು ಮುಗಿಸ್ತಾ.
ಹ್ಞೂ,
ಆವಾಗಲೇನು ಇದು ಮುಗ್ಸೋವಾಗ ಆಕಳಿಸಿದ್ಯಾ?
ಮತ್ತೆ ಮಾತಾಡಿ ಇವಾಗ ಆಯ್ತು ಲಾಸ್ಟ್ ಇದು. ನಿದ್ದೆ ಬರ್ತೈತೆ ಯಾಕಲ್ಲ ಇವಾಗ?
ನಾನು ಅವಾಗೇ ಮುಗ್ಸೋವಾಗೂ ನೋಡಿದ್ದೀನಿ, ಆಕಳಿಸ್ದೆ, ಹೋದ್ರೋಗ್ಲಿ ಬಿಡು ಅಂದ್ಬಿಟ್ಟು ಸುಮ್ಮನೆ ಅದೇ ನಾನು. ಬೇಗ ಬೇಕಂತ ಆಕಳಿಸ್ತಾ ಇದ್ದೆ ನೀನು.
ನಂಗೆ ನಿದ್ದೆ ಬರ್ತೈತೆ.
ಅಲ್ಲಿ ನೋಡು, ಆಕಳಿಕೆ ಬರಲ್ಲ.
ಅಲ್ಲಿ ನೋಡ್ತಿದ್ರೆ ನಿದ್ದೆ ಬರ್ತಾ ಇರೋದು. ಆಯ್ತು ಮಾಡು.
ಹಿಂಗೆ ದಯವಿಟ್ಟು ಮೂಗ ವಿಸ್ಮಿತನ ಆಗಿ ಕುತ್ಕೊಂಬೇಡ ನನ್ಗ.
ಸರಿ ಮಾಡಮ್ಮ, ಬೇಗ ಮುಗ್ಸಮ್ಮ ಹೇಳಿ.
ನೀನು ಎಷ್ಟು ಇನ್ನೋಸೆಂಟಾಗಿ ಕಾಣಿಸ್ತಾ ಇದೀಯ ಇದ್ರೊಳಗಡೆ. ನಾನು ಫುಲ್ಲು ಒಂಥರ ರೌಡಿ ಥರ ಕಾಣಿಸ್ತಾ ಇದ್ದೀನಿ ಇವಾಗ.
ಹೌದು, ನಾನು ಇನ್ನೋಸೆಂಟ್ ಅಲ್ಲ, ನಾನು ಇನ್ನೋಸೆಂಟ್ ಅಲ್ಲ.
ನೀನೇ ಎಂಡ್ ಮಾಡು, ಅದಕ್ಕೆ ನಿದ್ದೆ ಬರಲ್ಲ. ಹ್ಞೂ, ನೀನೇ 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 ಎಂಡ್ ಮಾಡು.
ಮಾತಾಡ ಆಯ್ತು ಹೇಳು, ಹೇಳಮ್ಮ.
ಹ್ಞೂ ಆಯಿತು, ಏನು ಮಾಡಬೇಕು ಹೇಳ್ಬಿಡು ನೀನೇ.
ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀರಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರ್ರಿ ನಿಮ್ಮ. ಅಷ್ಟೇ ತಾನೇ,
ಹ್ಞೂ, ಆಮೇಲೆ ಮುಂದಕ್ಕೆ ಹೇಳಲೆ.
ಅಷ್ಟೇ ತಾನೇ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಷ್ಟೇ, ಅಷ್ಟೇ ನಾನು ಕೇಳೋದು.
ಆಮೇಲೆ ಏನಕ್ಕೋಸ್ಕರ ನಾವು ಈ ವಿಡಿಯೋ ಮಾಡಿರೋ ಅದನ್ನ ಹೇಳ್ಬೇಕು ತಾನೆ ನೀನು.
ಈಗ ಇದು ಇದೇ ಇದನ್ನು ನಿಮ್ಮ ನಿಮ್ಮ
ಅದನ್ನೇ ನೋಡ್ದಾ ನೋಡ್ದಾ ಹೇಳಾಯ್ತು.
<laughs> ಏನಿಲ್ಲ, ಅದೇ ನಿಮ್ಮ ಪ್ರಶ್ನೆಗಳಿಗೆಲ್ಲ
ಅವರೆಲ್ಲ ಪ್ರಶ್ನೆ ಕೇಳಿರೋದು, ನಾವು ಪ್ರಶ್ನೆ ಕೇಳಿರೋದು ಏನಂತ, ಏನು ವಿಡಿಯೋಸ್ ಮಾಡಬೇಕು ಅಂತ
ಏನಂತ ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕಾ ಅದೆಲ್ಲ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ಗೋಸ್ಕರ ಈ ವಿಡಿಯೋ ಮಾಡೋಕ್ಕೆ ಬಂದಿದ್ವಿ.
ಕಾಮೆಂಟ್ ಹೇಳ ನೋಡೋಣ ನೀನು ಏನು.
ಮಾಡ ಮೇಲೆ ಹೇಳ
ಸರಿ ಆಯಿತು, ಈ ವಿಡಿಯೋ ನಾವು ಮಾಡಿದ್ದು ಅಷ್ಟೇನೆ. ನಮ್ಮ ಕ್ವೆಶನ್ ಇದೇನೆ, ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು, ಯಾವ ಥರ ನಿರೀಕ್ಷೆ ಮಾಡ್ತಿದ್ದೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ, ಓಕೆನಾ?
ಬೇಕು ಅಂತ.
ನಿಮ್ಮ ಎಲ್ಲ ಉತ್ತರಗಳನ್ನ ತೊಗೊಂಡು ನಾನು ಒಂದೊಂದಾಗಿ ಒಂದು ಎಲ್ಲ ಕಾಮೆಂಟ್ಸ್ಗೂ ನಾನು ಒಂದೊಂದು ವೀಡಿಯೋಸ್ನ ಮಾಡ್ತಾ ಬರ್ತೀನಿ. ನೀವೆಲ್ಲ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರೋ ಪ್ರತಿಯೊಂದಕ್ಕೂ ನಾನು ಒಂದೊಂದಾಗಿ ಮಾಡ್ತಾ ಹೋಗ್ತೀನಿ. ಇಷ್ಟನ್ನ ಹೇಳಬೇಕು ಅಂತಿದ್ವಿ ಆ್ಯಂಡ್ ಹೇಳಿದ್ದಾಯಿತು. ಖಂಡಿತ ನೀವೆಲ್ಲ ಕಾಮೆಂಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye bye, lots of love.